ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಇವತ್ತೇನಪ್ಪ ಜೊತೆಲಿ ವ್ಲಾಗ್ ಶುರು ಮಾಡ್ತಾ ಇದೀವಿ ಅನ್ಕೊಂಡ್ರಾ?
ಬೇಗ ಕಂಪ್ಲೀಟ್ ಮಾಡು, ಮಾತಾಡು.
ಆ ನಾಯಿ ಬೊಗಳ್ತಾ ಇದೆ ಇರು. ಇವತ್ತೇನಪ್ಪ ಜೊತೆಲಿ ನೋಡಿ, ನಾನು ಯಾವಾಗ ವ್ಲಾಗ್ ಶುರು ಮಾಡಿದ್ರು ಈ ಥರ ನಾಯಿಗಳು ನನ್ನ ಹಿಂದೆನೂ ಬೊಗಳ್ತವೆ, ಹಿಂಗೆ ಡೈರೆಕ್ಟ್ ಆಗು ಬೊಗಳ್ತವೆ. ಏನ್ರಿ ಅಂತ ಬೊಗಳೋ ನಾಯಿಗೆ ಏನು ಹೇಳ್ತೀಯ?
ಹಿಂದೆಗಡೆ ಯಾವ ನಾಯಿಗಳು? ಆ ನಾಯಿಗಳು ಬೊಗಳೋ ನಾಯಿಗಳು.
ಬೊಗಳೋ ನಾಯಿಗಳು.
ಹಾಂ, ಬೊಗಳೋರು ಬೊಗಳ್ತಾ ಇರ್ತಾರೆ, ನಾವು ಬಾರ್ ನಾವು ಹೋಗ್ತಾ ಇರ್ತೀವಿ ಅಷ್ಟೇ ಅಷ್ಟೇ.
ಏನು ಹೇಳ್ತೀಯ ಅಂತವ್ರಿಗೆ? ಅಷ್ಟೇ ಅಲ್ವಾ? ತುಂಬ ಜನ ಕೇಳ್ತಾ ಇದ್ರಲ್ಲ, ಜೊತೆಲಿ ವ್ಲಾಗ್ ಶುರು ಮಾಡಿ, ಜೊತೆಲಿ ವ್ಲಾಗ್ ಶುರು ಮಾಡಿ ಅಂತ, ಅದಕ್ಕೆ ವ್ಲಾಗ್ ಶುರು ಮಾಡಿದ್ದೀನಿ. ಸೊ ಇವತ್ತು ನವರಾತ್ರಿಯ ಮೊದಲನೇ ದಿನ. ಟೈಮ್ ಈಗ 10 ಗಂಟೆ ಆಗಿದೆ. ಸೊ 10 ಗಂಟೆಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಆಯಿತು, ಇಂಟ್ರೋ ವಿಡಿಯೋ ಮಾತ್ರ ಈಗ ತಗೋತಾ ಇದ್ದೀನಿ. ಪೂಜೆ ಎಲ್ಲ ಹೇಗಾಯಿತು ಕಂಪ್ಲೀಟನ್ನು ಇವತ್ತು ಶೇರ್ ಮಾಡ್ತೀನಿ ನೋಡಿ. ನಿಮ್ಮೆಲ್ರಿಗೂ ಡೆಫಿನೆಟ್ಲಿ ಇಷ್ಟ ಆಗತ್ತೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೀನೇನು ಹೇಳ್ತೀಯಾ? ಇವತ್ತಿಂದ ನವರಾತ್ರಿ ಶುರು. ಸೊ ಅಲ್ಲ, ನವರಾತ್ರಿಯಲ್ಲಿ ಇನ್ನೊಂದು ಏನು ವಿಶೇಷ ಅಂದರೆ, ನಮ್ಮೂರಲ್ಲಿ ದಿನಕ್ಕೆ ಒಂದೊಂದು ಕಾರ್ಯಕ್ರಮ ಅಂತ ಇಡ್ತಾರೆ ಅಲ್ವಾ?
ದಿನಾ ಪೂಜೆ ಮಾಡಿ, ನವರಾತ್ರಿ ಪೂಜೆ ಬಸವೇಶ್ವರ ದೇವಸ್ಥಾನದ ಹೌದು ಪೂಜೆಗಳು ಮಾಡ್ತಾರೆ. ನಾವು 9 ದಿವಸನೂ ಪೂಜೆ ಮಾಡ್ತಾರೆ, ಒಂದೊಂದು ದಿವಸನೂ ಒಂದೊಂದು ಕಾರ್ಯಕ್ರಮ ಇರುತ್ತೆ. ಸೊ ಇವತ್ತು ಭರತನಾಟ್ಯ ಇದೆ, ಭರತನಾಟ್ಯ
ಅಂದರೆ ನಾನು ಹೋಗೋದಿಲ್ಲ. ಯಾಕೆ ಗೊತ್ತಾ? ಪರ್ಯಂತಗೆ ಎಕ್ಸಾಮ್ ನಡೀತಾ ಇದೆ, ಸೊ ಹೋಗೋಕ್ಕಾಗೋದಿಲ್ಲ. ಆ ಟೈಮಲ್ಲೇ ನಾನು ಓದಿಸ್ಬೇಕು. ಸೊ ಇವಾಗೂ ಅಷ್ಟೇ, ನಾಳೆ ಅವನಿಗೆ ಹಿಂದಿ ಇದೆ. ಸೊ ಇವತ್ತಿಗೆಲ್ಲ ಪ್ರಿಪ್ರೇಷನ್ ನಾನು ಮಾಡ್ಕೋಬೇಕು. ಇವಾಗ ಟೀಚರ್ಸ್ ಹೇಗೆ ಅವರು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡು ಹೋಗ್ತಾರೆ ಗೊತ್ತಾ, ಹಂಗೆ ನಾನು ನನ್ನ ಮಗ ಸ್ಕೂಲ್ಗೆ ಹೋದ್ಮೇಲೆ ನಾನು ಅವ್ನಿಗೆ ಏನು ಹೇಳ್ಕೊಡ್ಬೇಕು, ಎಕ್ಸಾಮ್ ಯಾವ್ದು ಕೊಡ್ಬೋದು ಅಂತ.
ಹೋಮ್ವರ್ಕ್ ಕೊಡ್ತಾರೆ.
ನೀವು ಅನ್ಕೋಬೋದು, ಏನಕ್ಕ ಗ್ರೇಡ್ 1ಗೆ ಇಷ್ಟೊಂದಾ ಅಂತ ಅಂದರೆ, ಇದು ಬೇಸಿಕ್. ಏನ್ರಿ ಹೇಳ್ತೀಯ ಅಂತವ್ರಿಗೆ?
ಬೇಸಿಕಲ್ಲಿ ಅವ್ನು ಏನು ಕಲಿತಾನೆ ಅವನ ಮುಂದೆನೂ ಅದೇ ಕಲಿತಾನೆ.
ಅಲ್ಲ, ಎಲ್ಲ ಗ್ರೇಡ್ 1ಗೆ ಏನೋ ಒಳ್ಳೆ SSLC exam ಬರೆಯೋ ಥರ ಮಾಡ್ತೀರಾ, ಹಾಗೆ ಎಲ್ಲ ಮಾತಾಡ್ಕೋತಾರಲ್ವಾ? ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯ?
ಇಲ್ಲ, ಈ ವಯಸ್ಸಲ್ಲಿ ಏನು ಲರ್ನ್ ಮಾಡ್ತಾನೋ ಮುಂದೆನೂ ಅದೇ ಕಾರಣ ಕಂಟಿನ್ಯೂ ಆಗುತ್ತೆ. ನಾವು ದೊಡ್ಡದಾಗಿ ಬಗ್ಸ್ತೀವಿ ಅಂದರೆ ಬಗ್ಸೋಕ್ಕಾಗಲ್ಲ. ಗಿಡದಲ್ಲಿ ಬಗ್ಗೋದು ಮರದಲ್ಲಿ ಬಗ್ಗಿದೆ. ಸೊ ಅದಕ್ಕೆ ಒಂದು ಎಕ್ಸಾಂಪಲ್ ಇದೆ. ಈಗೇನು ಕೊಡ್ತಾ ಅದನ್ನೇ ಮುಂದೆ ಕಂಟಿನ್ಯೂ ಮಾಡ್ತಾನೆ ಅವನು.
ಅಂದರೆ ಗ್ರೇಡ್ 1 ಆಗಲಿ, ನರ್ಸರಿ ಆಗಲಿ, ಪೆಪ್ 1 ಪೆಪ್ 2 ಏನೇ ಆಗಿರಲಿ, ಓದೋದಕ್ಕೆ ಅಟ್ ಪ್ರೆಸೆಂಟ್ ಈಗ ಈ ಒಂದು 10 ಇಯರ್ಸ್ ಒಳಗಡೆ ನಾವು ಏನು ಡಿಸಿಪ್ಲಿನ್ ಕಲಿಸ್ಕೊಡ್ತೀವಿ, ಏನು ಓದೋದನ್ನು ಕಲಿಸ್ಕೊಡ್ತೀವಿ, ಸೊ ಅದು ಅವನು ದೊಡ್ಡವನಾಗಿ ಅವನ ಲೈಫ್ ಲೆಸನ್ ಕಲಿಯೋವರೆಗೂ ಇವಾಗ ನಾವು ಹೇಳ್ಕೊಡುವಂತಹ ಲೆಸನ್ಸ್ ಅವನಿಗೆ ತುಂಬಾ ತುಂಬಾ ಯೂಸ್ ಆಗುತ್ತೆ. ಆ್ಯಂಡ್ ತುಂಬ ಜನಕ್ಕೆ ಟ್ಯೂಷನ್ಗೆಲ್ಲ ಕಳಿಸ್ತಾ ಇರ್ತೀರ. ಟ್ಯೂಷನ್ ಕಳ್ಸೋರ್ಗೆ ಏನು ಹೇಳ್ತೀಯ ನೀನು? ಮಕ್ಕಳನ್ನು ಟ್ಯೂಷನ್ ಕಳಿಸ್ತಾರೆ, ಏನೋ ಬಂದ್ರ ತಿಂದ್ರ ಕಳ್ಸೋಣಪ್ಪ ಅನ್ನೋ ಥರ. ಯಾಕಂದರೆ ನಾವು ಫಸ್ಟ್ ಟೈಮ್ ಗೊತ್ತಿಲ್ಲದೆ ನಾನು ಟ್ಯೂಷನ್ಗೆ ಹಾಕಿದ್ರೇ ಮಕ್ಳು ಓದ್ತಾರೆ ಅಂತ ನಿಂಗೆ ನೆನಪಿದೆ ಅಲ್ಲ, ಆ ಪೆಪ್ ಒನ್ಗೆ ನಾವು ಟ್ಯೂಷನ್ಗೆ ಹಾಕ್ಬಿಟ್ಟು ಜಸ್ಟ್ ಹೋಗಿದ್ದು ಒಂದೇ ವಾರ ಅವನು.
ಹೌದು, ಪೇಪರ್ಗೆ ಟ್ಯೂಷನ್ಗೆ ಹಾಕಿದ್ವಿ.
ಸೊ ಅದಾದ್ಮೇಲೆ ಏನಾಯ್ತು ಅಂತ ಇವರೇ ಹೇಳ್ತಾರೆ.
ಆ್ಯಕ್ಚುಲಿ ಕ್ಲಾಸ್ ಟೀಚರ್ ಹೇಳಿದ್ರು ಮತ್ತು ಪ್ರಿನ್ಸಿಪಾಲ್ ಕೂಡ ಅದೇ ಹೇಳಿದರು, ಟೀಚರ್ ಏನು ಕಳಿಸ್ತಾರೆ ಗ್ರೇಡ್ 1 ಗ್ರೇಡ್ 2 S 5ವರೆಗೂ ಏನೂ ಬೇಕಾಗಿಲ್ಲ. ಯಾಕಂದರೆ ನಮ್ಮ ಮಿಸ್ಸಸ್ ಒಬ್ಬರು ಟೀಚರು, ಅವರಿಗೆ ಎಲ್ಲ ಗೊತ್ತು A to Z, ಮ್ಯಾಥ್ಸಿಂದ ಹಿಡಿದು ಹಿಂದಿ ಇಂಗ್ಲೀಷ್ ಎಲ್ಲನೂ ಅವ್ರು ಹೇಳ್ಕೊಡೋಕೆ ಸುಮ್ಮನೆ 500 ರೂಪಾಯಿ ಯಾಕೆ ಖರ್ಚು ಮಾಡಬೇಕು ಮಾಡೋಕ್ಕಿಂತ ಅವ್ರು ನೀಟಾಗಿ ಹೇಳ್ಕೊಡ್ತಾರೆ.
ಖರ್ಚು ಇನ್ನೊಂದು ಥರ ಆದರೆ
ಅಲ್ಲಿ ಟ್ಯೂಷನಲ್ಲಿ ಏನು ಹೇಳ್ಕೊಡಲ್ಲ, ಸುಮ್ಮನೆ ಎಲ್ಲನೂ ಕುಂಡ್ರಿಸ್ಕೊಂಡು ಇರೋ ಹೋಮ್ವರ್ಕ್ನ ಬರೆದ್ಬಿಟ್ಟು ಕಳಿಸ್ಕೊಡ್ತಾರೆ. ಅವ್ರು ಎಕ್ಸ್ಟ್ರಾ ಏನೂ ತೊಗೊಳ್ಳಲ್ಲ, ಬರೀ ಟ್ಯೂಷನ್ ಮಾತ್ರ ಮಾಡ್ತಾರೆ.
ಹಾಗಂತ ಟ್ಯೂಷನ್ ಮಾಡೋರು ತಪ್ಪು ಅಂತ ನಾವು ಹೇಳ್ತಾ ಇಲ್ಲ. ಕೆಲವೊಂದು ಕಡೆ, ಯಾಕಂದ್ರೆ ನಮ್ಮೂರಲ್ಲಿ ನಾವು ಹಳ್ಳೀಲಿ ಇರೋದ್ರಿಂದ ಎಷ್ಟೋ ಜನ ಟ್ಯೂಷನ್ಗೆ ಹೋಗೋರ್ನ ನೋಡಿದ್ದೀವಿ, ಏನೂ ಇಂಪ್ರೂವ್ಮೆಂಟ್ ಇರೋದಿಲ್ಲ. ನಮಗೆ ಪ್ರಿನ್ಸಿಪಲ್ ಏನಂತ ಅಂದರು ಅಂದರೆ, ಮ್ಯಾಮ್ ಹೇಗಿದ್ರು ಚೆನ್ನಾಗಿ ಓದಿದಾರಲ್ವ ಸರ್, ಸೊ ಅವ್ರಿಗೇನೆ ಹೇಳಿ ಹೇಳ್ಕೊಡೋಕ್ಕೆ ಅಂತ. ಅವಾಗ ನನ್ನ ಮೈಂಡಲ್ಲಿ ಒಂದು ಥಾಟ್ ಇತ್ತು, ಲೈಕ್ ಟ್ಯೂಷನ್ಗೆ ಹೋದ್ರೇ ಓದ್ತಾನೆ ಅಂತ. ಬಟ್ ಇವರು ಪ್ರಿನ್ಸಿಪಲ್ ಮ್ಯಾಮು ಲೈಕ್ ಒಂಥರ ಫ್ಯಾಮಿಲಿ ಫ್ರೆಂಡ್ ಥರ ಅವರು. ಸೊ ಎಲ್ಲವನ್ನ ನಮ್ಮ ಜೊತೆಗೆ ಶೇರ್ ಮಾಡ್ತಾರೆ. ಸೊ ಪರ್ಯಂತ್ ಸ್ವಲ್ಪ ಚೆನ್ನಾಗಿ ಓದೋದ್ರಿಂದ ಚೆನ್ನಾಗಿ ಓದೋ ಮಕ್ಕಳಿಗೆ ಎಷ್ಟು ಪ್ರಿಫರೆನ್ಸ್ ಕೊಡ್ತಾರೆ ಅಂತ ಎಲ್ರಿಗೂ ಗೊತ್ತು.
ಅವ್ರು ಹೇಳಿದ್ದಾರೆ, ಗೊತ್ತು ಗೊತ್ತು, ಹೌದು.
ಸೊ ಪರ್ಯಂತ್ ಚೆನ್ನಾಗಿ ಓದೋದ್ರಿಂದ ಅವ್ರಿಗೂ ಅವ್ಳ ಪರ್ಯಂತ್ನ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ, ಲೈಕ್ ಬೇರೆ ಸ್ಕೂಲ್ಗೆ ಹಾಕೋಕ್ಕಾಗಿರ್ಬೋದು, ಆ ಥರದ್ದೆಲ್ಲ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಪ್ರಿನ್ಸಿಪಲ್ ಮಾಮ ಹೇಳಿದ್ರು, ಹೇಗಿದ್ರು ನೀವು ಓದಿದ್ದೀರಲ್ವ ಮ್ಯಾಮ್, ನೀವು ಯಾಕೆ ಟ್ಯೂಷನ್ ಕಳಿಸ್ತೀರಾ ಹಾಗೆ ಅಂತ ಎಲ್ಲ ನನಗೆ ಹೇಳ್ಕೊಟ್ರು. ಸೊ ಅದಾದಮೇಲೆ if in case ನಂಗೆ ಏನಾದರೂ ಡೌಟ್ ಬಂದರೆ ಈವನ್ ಕ್ಲಾಸ್ ಟೀಚರ್ಸ್ಗೆ ನಾನು ಮೆಸೇಜ್ ಮಾಡಿದಾಗ ಅವ್ರು ರಿಪ್ಲೈ ಮಾಡಿ ಆನ್ಸರ್ ಮಾಡ್ತಾರೆ. That is a big thing and great thing. Even in principal ಅಷ್ಟೇನೆ, ನಮ್ಗೆ ಏನಾದರೂ ಟೀಚರ್ಸ್ ಹೋಗು ಸಾರ್ಟ್ ಔಟ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಆಪ್ಷನ್ ನಮಗೆ ಪ್ರಿನ್ಸಿಪಲ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ತುಂಬಾ ಒಂದು ರೀತಿ ಬೆಸ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ತಾಯಿ ಆದವರು ಓದಿಲ್ಲ ಅಂದರೆ ನಾವೇನು ಮಾಡೋದು ಅನ್ನೋ ಥರ ಯೋಚನೆ ಮಾಡಬೇಡಿ. ಸೊ ನಿಮಗೆ ಟೈಮ್ ಇರುತ್ತೆ, ಅವರು ಸ್ಕೂಲ್ಗೆ ಹೋದ್ಮೇಲೆ ಗೂಗಲ್ನ ನೋಡಿ ಅದನ್ನು ರಿಸರ್ಚ್ ಮಾಡಿ ಇವತ್ತಿಗೆ ಯಾವುದು ಏನು ಮಾಡಬೇಕು ಮಗುಗೆ, ಇವತ್ತು ಏನು ಕಲಿಸ್ಬೇಕು ಅನ್ನೋದನ್ನು ನೀವೇ ಕಲೀರಿ. ಸೊ ನಾವು ಹೇಳ್ಕೊಟ್ಟಷ್ಟು ಟ್ಯೂಷನ್ಗೆ ಹೋಗೋ ಟೀಚರ್ಸ್ಗಳು ಹೇಳ್ಕೊಡೋದಿಲ್ಲ.
ಹೇಳ್ಕೊಡಲ್ಲ, ಮನೆ ಅಲ್ಲಿ
ಸೊ ದಯವಿಟ್ಟು ಏನು ಅಂಥವರು ಆದಷ್ಟು ಮನೇಲಿ ತಾಯಂದರೆ ಹೇಳ್ಕೊಡೋಕ್ಕೆ ಟ್ರೈ ಮಾಡಿ. ತಂದೆಯರಿಗೆ ಎಕ್ಸ್ಪೆಕ್ಟ್ ಮಾಡಬೇಡಿ, because ಅವ್ರು ಆಚೆನೂ ಹೋಗಿ ದುಡ್ಕೊ ಬರಬೇಕು. ಸೊ ಮನೆ ಜವಾಬ್ದಾರಿ ನಾವು ತಗೋಬೇಕು ಹೆಣ್ಮಕ್ಳು. ಸೊ ಆವಾಗ ಇವರು ತುಂಬ ಖುಷಿಯಾಗಿರ್ತಾರೆ.
<laughs> ಸರಿ ಸರಿ,
ಏನು ಹೇಳ್ತೀಯಾರೆ?
ಕರೆಕ್ಟ್, ನಿಜನೇ ಈ ಮಾತು ಒಪ್ಕೊಳ್ಳೋಂಥ ಮಾತು. ಯಾಕಂದ್ರೆ ನಾವು ಹೊರಗಡೆ ಇರ್ತೀವಿ, ನೀವು ಮನೇಲಿ ಇರ್ತೀರ, ಹೇಳ್ಕೊಡೋಕೆ ಈಸಿ ಆಗುತ್ತೆ. ನಾವು ಹೊರಗಡೆ ಯಾವುದೋ ಟೆನ್ಷನ್ ಇರುತ್ತೆ.
ಅಂದರೆ ಅದೊಂದೇ ವಿಚಾರ ಅಂತಲ್ಲ, ಮನೇಲಿರೋ ಟೆನ್ಷನ್ಸ್ಗಳಾಗಲಿ ಮನೇಲಿರೋ ಕೆಲಸಗಳಾಗಲಿ ಹೆಣ್ಮಕ್ಳು ನಾವೇ ಯಾಕೆ ಮಾಡ್ಕೋಬೇಕು ಅಂತಂದರೆ, ಮನೇಲಿ ಕಷ್ಟನೇ ಇಲ್ಲ ಅಂತ ಹೇಳೋದಿಲ್ಲ. ಅವರು ಹೇಳ್ತಾರೆ, ಒಂದು ದಿನ ಮನೆ ಕಸ ಗುಡ್ಸ್ಕೊಡ್ಸ್ಕೊಡ್ರಿ ಅಂದರೆ, ಯಪ್ಪ ಹೆಂಗೆ ಮಾಡ್ತೀಯ ಡೈಲಿ ನೀನು ಅಂತ ಅವರೇ ಹೇಳ್ತಾರೆ. ಒಂದು 2 ಡೇಸ್ ಮಾಡ್ಕೊ, ನಿಂಗೇನು ಅತ್ತೆ ಇದ್ದಾರಾ ಮಾವ ಇದ್ದಾರಾ ಹೇಳಿದ್ಯಾರಿ, ಬೈತಾರೆ ಅವರು, ದಿನ ಯಾಕೆ ಒರೆಸ್ತೀಯ ಒಂದಿನ ಬಿಟ್ಟು.
ಹೇಳಿದ್ದೀನಿ.
ಬಟ್ ನನಗಾಗಲ್ಲ. ಸೊ ದಿನಾ ಮನೆ ಒರೆಸ್ತೀನಿ, ದಿನಾ ಕಸ ಗುಡಿಸ್ತೀನಿ, ಆ್ಯಸ್ ಯೂಶುವಲ್ ಕೆಲಸಗಳಿರುತ್ತೆ. ಅವ್ರು ಅದೇ ಅಂತಾರೆ, ನಿಜವಾಗ್ಲೂ ಹೆಣ್ಮಕ್ಳು ಹ್ಯಾಟ್ಸ್ ಆಫ್ ಅಂತ.
Hats off.
ನಿಜ Hats off.
ನಿಜವಾಗ ಶಬಾಷ್ ಕೊಡ್ತಾರೆ ನನ್ನ ಮಗನ ಥರ. ಸೊ ಹೆಣ್ಮಕ್ಳು ತುಂಬಾ ಲೈಕ್ ಸ್ಟ್ರಾಂಗ್ ಇದೀವಿ ಗೊತ್ತಾ, ನಾವು ಮನೆ ಕೆಲಸ ನಿಭಾಯಿಸ್ತೀವಿ, ಆಚೆ ಹೋಗಿ ದುಡ್ಕೊ ಬರ್ತೀವಿ. ಬಟ್ ಗಂಡು ಮಕ್ಕಳಿಗೆ ಈ ಒಂದು ಟೆನ್ಷನ್ ಕೊಡದೇ ಇದ್ದಾಗ ಸೊ ಅವರು ಆಚೆ ಹೋಗಿ ದುಡಿತಾರೆ, ನಾವು ಮನೇಲಿ ದುಡಿತೀವಿ.
ಮನೇಲೇ ದುಡಿತೆ.
ಇವೆರಡು ಒಟ್ಟಾದಾಗೇನೆ ಸುಖ ಸಂಸಾರ ಅನ್ನೋದು 100 ವರ್ಷ ಚೆನ್ನಾಗಿರತ್ತೆ. ಸೊ ಫೈನಲಿ ಲಾಸ್ಟ್ ಏನನ್ನ ಹೇಳಕ್ ಇಷ್ಟಪಡ್ತೀಯಾ?
ಏನೇನಿಲ್ಲ, ಅಷ್ಟೇ ಅಷ್ಟೇ. ಇಲ್ಲ, ನೀನು ಹೇಳಿದ್ದಲ್ಲ, ನಾನೇನು ಹೇಳಿ.
ಆ್ಯಕ್ಚುಲಿ ಅವ್ರಿಗೆ ಟೈಮ್ ಆಯಿತು. So bye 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 bye.
Time ಆಯಿತು. Bye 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 bye
So ಅವ್ರಿಗೆ ಟೈಮ್ ಆಯಿತು, ಅವ್ರ ಆಫೀಸ್ಗೆ ಹೋಗಬೇಕು. ಆದರೆ ತುಂಬ ಜನ ಕೇಳ್ತಾ ಇದ್ರಲ್ವ ಅವ್ರ ಜೊತೆ ವಿಡಿಯೋ ಶುರು ಮಾಡಿ ಅಂತ, ಅದಕ್ಕೇನೆ ಒಂದು ನಿಮಿಷ ಅವ್ರನ್ನ ಕಳ್ಸ್ಕೊಟ್ಬಿಟ್ಟು ಆಮೇಲೆ ನಾನು ವ್ಲಾಗನ್ನು ಶುರು ಮಾಡ್ತೀನಿ.
bye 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 bye. ನಂಗೆ ಟೈಮ್ ಆಯಿತು.
ಆ್ಯಂಡ್ ಅದಕ್ಕೂ ಮುಂಚೆ ಹೋಗಿ ಇವತ್ತಿನ ವಿಡಿಯೋ ಹೇಗೆಲ್ಲ ಆಯಿತು, ಪೂಜೆ ಎಲ್ಲ ಹೇಗಾಯಿತು ಅಂತ ಹೋಗಿ ಬೇಗನೆ ಕ್ವಿಕ್ಕಾಗಿ ನೋಡ್ಕೊ ಬಂದುಬಿಡಿ. ಅದಾದಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಬ್ಯಾಕ್. ಸೊ ಇವಾಗ ತಾನೇ ತಲೆ ಸ್ನಾನ ಮಾಡಿಕೊಂಡೆ. ಆ್ಯಕ್ಚುಲಿ ಇವತ್ತು ತುಂಬ ಜನಕ್ಕೆ ನೆನ್ನೆ ವಿಡಿಯೋ ಮಾಡಿದ್ನಲ್ವ, ಫ್ರ್ಯಾಂಕ್ ವಿಡಿಯೋ ಹಾಕ್ಲಾ ಬೇಡವಾ ಅಂತ, ಅದಕ್ಕೆಲ್ಲರೂ ಅಕ್ಕ ಹಾಕಿ ಫ್ರ್ಯಾಂಕ್ ವಿಡಿಯೋ ಚೆನ್ನಾಗಿರತ್ತೆ ಅಂತ. ಸೊ ಅದಕ್ಕೆ ಇವತ್ತೊಂದು ಫ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡೆ. ಮಂಡೇ ಇವತ್ತು ಪೂಜೆನೂ ಮಾಡಬೇಕು. ನೆನ್ನೆ ಅಮಾವಾಸ್ಯೆ ಇತ್ತು, ಆಮೇಲೆ ಇವತ್ತು 12 ಗಂಟೆವರೆಗೂ ಅಮಾವಾಸ್ಯೆ ಇದೆ. ಸೊ ಹಾಗಾಗಿ ಇವತ್ತು ಬೇಗನೆ ಪೂಜೆ ಮಾಡಬೇಕಾಗಿದ್ದರಿಂದ ಇವತ್ತು ಫ್ರ್ಯಾಂಕ್ ಮಾಡೋಕ್ಕಾಗಲ್ಲ. ನಾಳೆ ಮಂಗಳವಾರ ಅಲ್ವಾ, ಸೊ ಬೆಳಗ್ಗೆ ಬೇಗನೆ ಎದ್ದು ಫ್ರ್ಯಾಂಕ್ ವಿಡಿಯೋಗೆ ನಾನು ಆಲ್ರೆಡಿ ಪ್ಲ್ಯಾನ್ ಮಾಡಿ ಇಟ್ಟಿದ್ದೀನಿ. ಸೊ ಆ ಥರ ಮಾಡೋಣ ಅಂತ. ಹೋಪ್ ನಿಮ್ಗೆ ಆ ವಿಡಿಯೋ ಇಷ್ಟ ಆಗ್ಬೋದು. ಆ್ಯಂಡ್ ಇವತ್ತು ಡೈಲಿ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ ಗೈಸ್. ಸೊ ಇವಾಗ ಟೈಮ್ ಬಂದು 9 ಗಂಟೆ ಆಯಿತು ಆಲ್ಮೋಸ್ಟ್. ಎಲ್ಲ ಫ್ರೆಶ್ನಪ್ ಆದೆ. ಈಗ ಹೋಗಿ ದೇವ್ರ ಪಾತ್ರೆಗಳನ್ನು ತೊಳ್ಕೊಬೇಕು ಬೇಗ ಬೇಗನೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು ಗೈಸ್ ನೋಡಿ. ಸೊ ನೋಡಿ ಎಲ್ಲ ಕೆಲಸ ಮುಗೀತು. ಇವಾಗ ದೇವ್ರ ಪಾತ್ರೆ ಎಲ್ಲನೂ ತೆಗೆದು ಇಟ್ಕೋಬೇಕು. ಆಲ್ಮೋಸ್ಟ್ ಮನೆ ಕ್ಲೀನ್ ಮಾಡೋದಾಗಿರ್ಬೋದು. ಕಿಚನ್ ತೋರಿಸ್ತೀನಿ ಬನ್ನಿ. ಬೆಳಗಿಂದ ಎದ್ದು ಟೀ ಕುಡ್ದಿಲ್ಲ ನಾನು, ಓಕೆನಾ? ಟೀ ಕುಡ್ದಿಲ್ಲ ಅಂತ ನೋಡಿ ಇವಾಗ ಟೀ ಇಟ್ಟಿದ್ದೀನಿ. ಟೈಮ್ 9 ಗಂಟೆ. ಅಯ್ಯೋ ತಲೆ ಓಡ್ತಾ ಇಲ್ಲ. ಇವಾಗ ದೇವ್ರ ಪಾತ್ರೆ ಇಲ್ಲಿ ತೊಳ್ಕೊಬೇಕಲ್ಲ, ಅದಕ್ಕೆ ಪಾತ್ರೆಗಳೆಲ್ಲ ಕ್ಲೀನಾಗಿ ಎಲ್ಲ ಕಿಚನ್ ಆಲ್ಮೋಸ್ಟ್ ಎಲ್ಲ ಕ್ಲೀನಾಗಿದೆ. ಆ್ಯಂಡ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಕರ್ಡ್ ರೈಸ್ ಮಾಡಿದ್ದೀನಿ, ನೋಡ್ಬೋದು ನೀವು. ಸೊ ಮೊಸರನ್ನ ಮಾಡಿದ್ದೀನಿ. ಬೇಗ ಬೇಗ ನಮ್ಮ ಯಜಮಾನ್ರ ಕಾಲ್ ಏನೋ ಬರ್ತಾ ಇದೆ. ರೀ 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 ಕಾಲ್ ಬರ್ತಾ ಇದೆ, ಕನೆಕ್ಟ್ ಮಾಡಿ ಜಾಯಿನ್ ಮಾಡ್ಲಾ? ಹೋಯ್ತು, ಕಟ್ಟಾಯ್ತು. ಅವ್ರ ಕಾಲ್ ಬರ್ತಾ ಇದೆ ಗೈಸ್. ಸೊ ಈ ಟ್ರೈಪೋಡ್ ಇರೋದಕ್ಕೆ ನಿಜವಾಗ್ಲೂ ಹೇಳ್ತೀವಿ ಎಷ್ಟೋ ಹೆಲ್ಪ್ ಆಗುತ್ತೆ ಗೊತ್ತಾ ಹೆಣ್ಮಕ್ಳಿಗೆ, ಎಸ್ಪೆಷಲಿ ವಿಡಿಯೋ ಮಾಡೋರಿಗೆ. ಸೊ ಇವಾಗ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಆಮೇಲೆ ರೆಡಿಯಾಗಿ, ನೀವೆಲ್ಲ ಕೇಳ್ತಾ ಇರ್ತೀರಲ್ವಾ ನೀವು ಹೇರ್ ಕಟ್ ಮಾಡಿಸೋದಿಲ್ವಾ ಹಾಗೆಲ್ಲ ಅಂತ. ಸೊ ಹೇರ್ ಕಟ್ ಮಾಡಿಸ್ತೀನಿ. ಸೊ ತುಂಬ ದಿನ ಆಗೋಯ್ತು, ಒಂದು 6 ಮಂತ್ಸ್ ಆಯಿತು ಹೇರ್ ಕಟ್ ಮಾಡಿಸ್ದಿರಾ. ಬಟ್ ಆದ್ರೂ ಚೆನ್ನಾಗಿದೆ, ಫ್ರಿಝಿ ಫ್ರಿಝಿ ಥರ, ಅಂದರೆ ದಪ್ಪ ದಪ್ಪ ಥರ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಅದು ಸ್ವಲ್ಪ ಶೇಪ್ ಕೊಟ್ಟರೆ ಇನ್ನೂ ಸಕ್ಕತ್ತಾಗಿ ಕಾಣಿಸುತ್ತೆ. ಬಟ್ ಬ್ಯಾಕ್ ಸೈಡ್ ನೋಡಿ ಈ ಥರ ಕಾಣಿಸುತ್ತೆ. ಆ್ಯಂಡ್ ಕಟಿಂಗ್ ಮಾಡಿಸ್ತೀನಿ ನಾನು ಇದು ಪಾರ್ಲರ್ಗೆ ಹೋದಾಗ. ಬಟ್ ಈ ನಡುವೆ ನಂಗೆ ಹೋಗೋಕ್ಕಾಗಲಿಲ್ಲ, ಅದಕ್ಕೇ ಇದು ಕೂದಲೆಲ್ಲ ಹಿಂಗಿದೆ ಗೈಸ್. ಸೊ ಇವತ್ತಿನ ವಿಡಿಯೋ ಡೈಲಿ ವ್ಲಾಗ್ ಆಗಿರುತ್ತೆ. ಸೊ ಬನ್ನಿ. ಆ್ಯಂಡ್ ನಿನ್ನೆ ಆಲ್ಮೋಸ್ಟ್ ಎಲ್ಲರೂ ಪೂಜೆಗಳು ಮಾಡಿರ್ತೀರ. ನಾವು ಪಿತೃಪಕ್ಷ ಮಾಡೋದಿಲ್ಲ. ಯಾಕೆ ಅಂತಂದರೆ ನಾವು ದಸರಾ ಹಬ್ಬಕ್ಕೇ ನಾವು ಮಾಡೋದು, ಮಾರ್ನಮಿ ಹಬ್ಬ ಅಂತೀವಿ ನಾವು. ಸೊ ಆ ಹಬ್ಬಕ್ಕೇ ನಾವು ಎಡೆ ಇಟ್ಟು ಹಿರಿಯರಿಗೆ ಆಶೀರ್ವಾದ ತಗೊಳ್ಳೋ ಅಂಥದ್ದು. ಸೊ ಇವತ್ತಿನ ವಿಡಿಯೋ ಹೇಗೋಗುತ್ತೋ ಗೊತ್ತಿಲ್ಲ, ಸೊ ಶೂಟ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ಈಗ ಫಸ್ಟಿಗೆ ದೇವ್ರ ಪಾತ್ರೆಗಳೆಲ್ಲ ತಕ್ಕೊಬಿಡ್ತೀನಿ. ದೇವ್ರ ಪಾತ್ರೆ ಎಲ್ಲನೂ ತೆಗೆದು ವಾಶ್ ಮಾಡಬೇಕು. ಸೊ ಅಷ್ಟೊತ್ತಿಗೆ ನಾನು ಹೋಗಿ ರೆಡಿ ಆಗಬೇಕು. ಸೊ ದೇವ್ರ ಪಾತ್ರೆ ತೊಳೆಯೋವಾಗ ನಾನೊಂದು ಜಸ್ಟ್ ಆ ಬಿಂದಿ ಇಟ್ಕೋತೀನಿ. ಸೊ ಅದಾದಮೇಲೆ ದೇವ್ರ ಪಾತ್ರೆ ಎಲ್ಲ ತೊಳೆದು ನೀಟಾಗಿ ಅಲಂಕಾರ ಮಾಡಿದ ಮೇಲೆ ನಾನು ಹೋಗಿ ನಾನು ರೆಡಿಯಾಗಿ ಸ್ಯಾರಿನೋ ಅಥವಾ ಡ್ರೆಸ್ಸೋ ಏನೋ ಒಂದು ಹಾಕೊಂಬಂದು ಪೂಜೆ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ. ಪೂಜೆಯ ಬಗ್ಗೆ ಎಕ್ಸ್ಪೆಷಲಿ ತುಂಬ ಮಾಹಿತಿಗಳನ್ನು ಶೇರ್ ಮಾಡ್ತೀನಿ. ಸೊ ಡೆಫಿನೆಟ್ಲಿ ನೀವು ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ. ಆ್ಯಂಡ್ ಹೆಣ್ಮಕ್ಳಿಗೆ ಕಂಫರ್ಟಬಲ್ ಡ್ರೆಸ್ ಯಾವುದಾದ್ರೂ ಇದೆ ಅಂದರೆ ಅದು ಈ ನೈಟಿ. ನೈಟಿ ಬಗ್ಗೆ ಯಾರಾದರೂ ಏನಂತೀವಿ, ಯಾವಾಗಲೂ ನೈಟಿ ನೋ ಹಾಕೋಬೇಕು ಫ್ರೆಂಡ್ಸ್. ಹೆಣ್ಮಕ್ಳು ನೈಟಿ ಅದು ಮಾಡೋ ತಪ್ಪೇನು ಗೊತ್ತಾ, ಹೆಣ್ಮಕ್ಳು ಯಾವಾಗಲೂ ನೈಟಿ ಹಾಕ್ಕೊಂಡೇ ಇರ್ತಾರೆ ಪೂಜೆ ಮಾಡಬೇಕಾದ್ರೂ. ಕೆಲವೊಂದು ಸಾರಿ ನಾನು ಹೇಳಿದ್ದೀನಲ್ವಾ, ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ನಾವು ಮಾಡ್ಬೋದು, ಆಯಿತಾ. ಅದೇ ಏನೂ ಇಲ್ಲ, ಆರಾಮಾಗಿದ್ದೀವಿ ಅಂದರೆ ರೆಡಿಯಾಗಿ ಪೂಜೆ ಮಾಡೋಕ್ಕೆ ಏನು ಕಷ್ಟ ಅಲ್ವಾ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡ್ತೀನಿ. So let's start the video. ಇವತ್ತು ಬೆಳಿಗ್ಗೆ 5:30ಯಿಂದ ಇಲ್ಲಿವರೆಗೂ ಒಂದು ಲೋಟ ನೀರು ಕುಡ್ದಿಲ್ಲ ಗೊತ್ತಾ. ಬೆಳಗ್ಗೆ ಎದ್ದ ತಕ್ಷಣ ನೀರಾದರೂ ಕುಡಿತಾ ಇದ್ದೆ. ಆದರೆ ಇವತ್ತು ನವರಾತ್ರಿಯ ಮೊದಲನೇ ದಿನ. ನಾನು ಕಳೆದ ವರ್ಷ ಕೂಡ ನವರಾತ್ರಿಯ ಆಚರಣೆಯನ್ನು ಮಾಡಿದ್ದೆ. 9 ದಿನಗಳ ಕಾಲ ನನ್ನ ಕೈಲಾದಷ್ಟು ಆ ದೇವರಿಗೆ ಪೂಜೆಗೆ ನೈವೇದ್ಯಕ್ಕೆ ಇಟ್ಟು, ವಿಶೇಷವಾಗಿ ಏನು ಗೊತ್ತಾ, ನವರಾತ್ರಿ ಅಂದ್ರೇ ಹೆಣ್ಣು ಮಕ್ಕಳಿಗೆ ಒಂದು ರೀತಿ ಪ್ರಿಯವಾದಂತಹ ಒಂದು ಹಬ್ಬ ಅಂತ ಹೇಳ್ಬೋದು. ಅದರಲ್ಲೂ ಅಲಂಕಾರ ಮಾಡಿಕೊಂಡು ದೇವ್ರ ಮುಂದೆ ಪೂಜೆ ಮಾಡೋದಿದೆಯಲ್ಲ, ದೇವರನ್ನು ಬೇಗ ಹೊಲಿಸ್ಕೊಳ್ಳುವಂತಹ ದಾರಿ ಇದು. ಸೊ ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ಆದಷ್ಟು ರೆಡಿಯಾಗಿ ತುಂಬಾ ಅರಿಶಿನ ಕುಂಕುಮ, ತಲೆಯಲ್ಲಿ ಹೂವು, ಆದರೆ ಸೀರೆ ಉಟ್ಕೊಳ್ಳಿ, ಇಲ್ಲಾಂದರೆ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಪೂಜೆ ಮಾಡಿ ಇರುವಂತಹ ಫಲ ನಿಜವಾಗ್ಲೂ ಡಬಲ್ ಫಲ ಸಿಗುತ್ತೆ. ಸೊ ಇವತ್ತು ವಿಶೇಷವಾಗಿ ನವರಾತ್ರಿಯ ಮೊದಲನೇ ದಿನ. ನಾನು ಆಗಲೇ ಹೇಳಿದ್ನಲ್ವ, ಬೆಳಗಿಂದ ಎದ್ದು ಒಂದು ಲೋಟ ನೀರು ಕುಡ್ದಿಲ್ಲ. ಸೊ ಅದಾದಮೇಲೆ ನನಗೆ ಸ್ನಾನ ಎಲ್ಲ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಒಂಥರ ತಲೆ ಚಕ್ಕರ್ ಥರ ಬರ್ತಾಯಿತ್ತು. ಯಾಕೆ ಈ ಥರ ಆಗುತ್ತೆ ಅಂತಂದರೆ, ನಾವು ಒಂದು ರೂಢಿಯನ್ನು ಅಳವಡಿಸ್ಕೊಬಿಟ್ಟಿರ್ತೀವಿ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ನೀರು ಕುಡಿತೀವಿ, ಕಷಾಯ ಕುಡಿತೀವಿ ಅಥವಾ ಜೀರಿಗೆ ನೀರು ಕುಡಿತೀವಿ, ಈ ರೀತಿ. ಸೊ ನನಗೆ ಟೀ ಕುಡ್ದಿರ್ಲಿಲ್ವಲ್ಲ, ಸ್ವಲ್ಪ ತಲೆಯೆಲ್ಲ ನೋವು ಶುರುವಾಯಿತು. ಆಮೇಲೆ ತಲೆ ಚಕ್ಕರ್ ಬರ್ಲಿಕ್ಕೆ ಶುರುವಾಯಿತು. ಸೊ ಇನ್ನೂ ನಂಗೆ ತುಂಬ ಕೆಲಸ ಇದೆ, ದೇವ್ರ ಪಾತ್ರೆ ತೊಳ್ಕೊಬೇಕು, ಪೂಜೆ ಮಾಡಬೇಕು, ನಾನು ಅಲಂಕಾರ ಮಾಡ್ಕೋಬೇಕು. ಸೊ ಇದೆಲ್ಲ ಇರೋದ್ರಿಂದ ಫಸ್ಟಿಗೆ ನಾನು ಟೀ ಸ್ವಲ್ಪ ಮಾಡ್ಕೊಬಿಡೋಣ ಅಂತ ಹೇಳಿ ಇವಾಗ ಟೀ ಕುಡಿತಾ ಇದ್ದೀನಿ. ಯಾಕೆ ಇಲ್ಲಿ ಮ್ಯೂಟ್ ಮಾಡಿದ್ದೀನಿ ಅಂದರೆ ನಮ್ಮ ಯಜಮಾನ್ರು ನನ್ನನ್ನು ರೇಗಿಸ್ತಾಯಿದ್ರು, ಆ ಟೀ ಕುಡಿಯೋದು ವಿಡಿಯೋ ಮಾಡಬೇಕಾ ಅಂತ ಹೇಳಿ. ಆದರೆ ಅವ್ರಿಗೇನು ಗೊತ್ತು, ಲೈಫ್ ಸ್ಟೈಲ್ ವ್ಲಾಗರ್ ಕತೆ ಹೆಂಗಿರುತ್ತೆ ಅಂತಂದರೆ ಎಲ್ಲವನ್ನು ಶೂಟ್ ಮಾಡಬೇಕಾಗತ್ತೆ. ಸೊ ಗೈಸ್, ನೀವೆಲ್ಲರೂ ನವರಾತ್ರಿ ಹಬ್ಬವನ್ನು ಮಾಡ್ತಾ ಇದ್ದೀರಾ ಅಥವಾ ಯಾರಾದರೂ ಮಾಡೋರಿದ್ದರೆ ನಿಮಗೆ ನವರಾತ್ರಿ ಬಗ್ಗೆ ಏನಾದರೂ ಹೆಲ್ಪ್ ಬೇಕು ಅಕ್ಕ, ಹೇಗೆ ಮಾಡೋದು ತಿಳಿಸ್ಕೊಡಿ ಅಂತಂದರೆ ಡೆಫಿನೆಟ್ಲಿ ನೀವು ಇನ್ಸ್ಟಾಗ್ರಾಮಲ್ಲಿ ನಂಗೆ ಮೆಸೇಜ್ ಮಾಡಿದ್ರೆ ಸಾಕು, ಆರಾಮ್ಸೆ ನಾನು ವಾಯ್ಸ್ ನೋಟನ್ನು ನಿಮ್ಮೆಲ್ರಿಗೂ ಸೆಂಡ್ ಮಾಡ್ತೀನಿ. ತುಂಬ ಜನ ಪರ್ಸ್ನಲಾಗಿ ಪಾಪ ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ ನನಗೆ ಎಷ್ಟೋ ಜನ ಗೈಸ್, ಆಮೇಲೆ ಅದಕ್ಕೂ ಹೇಳ್ತಾರೆ ಪ್ರತಿ ವಿಡಿಯೋದಲ್ಲಿ ನಾನು ಬೇರೆಯವ್ರ ಬಗ್ಗೆ ಮಾತಾಡ್ತೀನಿ ಅಂತ. ಮಾತಾಡೋಕ್ಕಾದರೂ ಬಾಯಾದರೂ ಹೇಗೆ ಬರುತ್ತೋ ಗೊತ್ತಿಲ್ಲ. ಇಂಥವ್ರನ್ನ ನಾವು ಬೊಗಳೋರು ಅಂತ ಹೇಳ್ತೀವಿ, ಬೊಗಳ್ಕೊಂಡು ಹೋಗ್ತಾ ಇರಲಿ ಅಷ್ಟೇ. ಇನ್ಮೇಲೆ ನೆಗೆಟಿವ್ ಕಮೆಂಟ್ಸ್ಗಾಗಲಿ ನೆಗೆಟಿವ್ ಥಾಟ್ಸ್ಗೆ ಮೊದಲಿಂದನೂ ನನ್ನ ಹತ್ರ ಜಾಗ ಇರಲಿಲ್ಲ, ಬಟ್ ಇನ್ನು ಮುಂದೆನೂ ಅಷ್ಟೇ ಎಲ್ಲ ಡಿಲೀಟ್ ಮಾಡಿ ಬಿಸಾಕ್ತೀನಿ. ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ ನನ್ನ ಡೈಲಿ ವೀಡಿಯೋನ ನಾವು ನೋಡೋದಿಲ್ಲ ಅವರು. ಸೊ ಹಾಗಾಗಿ ಎಲ್ಲದಕ್ಕೂ ಬಂದು ಈ ಥರ ಕಮೆಂಟ್ ಮಾಡೋರು, ಬೇರೆಯವ್ರ ಬಗ್ಗೆನೇ ಮಾತಾಡ್ತೀರಾ, ವೀಡಿಯೋ ಹಾಕ್ತೀರಾ ಅಂತ. ಮಾಡೋಕ್ಕೇನು ಕೆಲಸ ಇಲ್ಲ ನೋಡಿ ನಿಮ್ಮ ಥರ, ಅದಕ್ಕೇ ಸರಿನಾ? ಸೊ ಬಿಟ್ಟಾಕಣ ಪೂಜೆ ಮಾಡೋ ಟೈಮಲ್ಲಿ ಅಂಥವ್ರ ವಿಚಾರ ಯಾಕೆ ಬೇಕು ಅಲ್ವಾ? ಸೊ ಇವತ್ತು ಮೊದಲನೇ ದಿನ, ನವರಾತ್ರಿಯ ಮೊದಲನೇ ದಿನ. ಇವತ್ತು ಯಾವ ದೇವರಿಗೆ ನಾವು ಯಾವ ಬಣ್ಣವನ್ನು ರೆಪ್ರೆಸೆಂಟ್ ಮಾಡ್ತೀವಿ, ಯಾವ ದೇವಿಯನ್ನು ನಾವು ಆಚರಣೆ ಮಾಡಬೇಕು, ನೈವೇದ್ಯಕ್ಕೆ ಏನಿಡಬೇಕು, ಯಾವ ಮಂತ್ರವನ್ನು ಜಪಿಸಿದ್ರೆ ತುಂಬ ಒಳ್ಳೆಯದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಶೈಲಪುತ್ರಿಯ ಅಲಂಕಾರ ಆಗಿರುತ್ತೆ, ಆಮೇಲೆ ಶೈಲಪುತ್ರಿಯ ಅವತಾರ. ಸೊ ಇವತ್ತಿನ ಬಣ್ಣ ಬಂದು ಬಿಳಿ ಅಥವಾ ಶ್ವೇತ ಬಣ್ಣ ಅಂತ ಕರಿತೀವಿ. ಸೊ ಅವು ಎರಡು ಬಣ್ಣಗಳಲ್ಲಿ ಹಾಕ್ಕೋಬೋದು, ಬಿಳಿನ ಶ್ವೇತವರ್ಣ, ಅಥವಾ ನಮ್ಮ ಹತ್ರ ಇಲ್ಲ ಅನ್ನೋರು ಈ ಥರ ನಂತರ ಕ್ರೀಮ್ ವೈಟ್ ಆ ಥರನೂ ಸಹ ನೀವು ವೇರ್ ಮಾಡ್ಕೋಬಹುದು. ಅದಾದಮೇಲೆ ಇವತ್ತು ನೈವೇದ್ಯಕ್ಕೆ ಹಸುವಿನ ತುಪ್ಪ ಅಥವಾ ಹಾಲನ್ನು ನೀವು ನೈವೇದ್ಯಕ್ಕೆ ಇಡಬಹುದು. ಆದರೆ ನಂತರ ನೀವು ಫಲಗಳನ್ನು ಸಹ ನಾವು ನೈವೇದ್ಯಕ್ಕೆ ಇಟ್ಟು ಪೂಜೆಯನ್ನು ಮಾಡ್ಬೋದು. ಇವತ್ತಿನ ಮಂತ್ರವನ್ನು ನಾವು ಯಾವ ಮಂತ್ರವನ್ನು ಜಪಿಸಿದ್ರೆ ಒಳ್ಳೆಯದಾಗತ್ತೆ ಅಂತಂದರೆ ಓಂ ದೇವಿ ಶೈಲಪುತ್ರೈ ನಮಃ ಅಂತ ಜಪಿಸ್ಬೇಕಾಗತ್ತೆ.
ಗಜಾನನಂ ಭೂತಗಣಾದಿಸೇವಿತಂ ಕಪಿಲಜಂಬೂಫಲಸಾರಭಕ್ಷಿತಂ ವ್ಯೋಮಾಸುತಂ ಶೋಕವಿನಾಶಕಾರಣಂ ತಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಆರತಿಯನ್ನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ, ರುಕ್ಮಿಣೀಶ ಕೃಷ್ಣಗೆ, ಜಯ ಜಾನಕಿ ಪತಿ ರಾಮಗೆ, ಜಗವ ಉದರದಿ ಭರಿಸಿಹ ಜಯ ರಾಮ ವಿಠಲ ದೇವಗೆ, ಆರತಿ ಬೆಳಗಿರೆ ಶ್ರೀದೇವಿ. ಓಂ ಶ್ರೀಕೃಷ್ಣಾರ್ಪಣಮಸ್ತು. ಪವಮಾನ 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 ಜಗದ ಪ್ರಾಣ ಸಂಕರುಷಣ ಭವಭಯರಣ್ಯ ದಹನ ದಹನ ಹೇಮ ಕಚ್ಚೂಟ ಉಪವೀತ ದರಿಪ ಮಾರುತ ಕಾಮಾದಿವರ್ಗರಹಿತ ಕಾಮಾದಿವರ್ಗರಹಿತ.
ಗೈಸ್, ಪೂಜೆ ಅನ್ನೋದು ನಮಗೆ ನಮ್ಮ ಮನಸ್ಸಿಗೆ ಇವಾಗ ದೇವ್ರಿಗೆ ಅಲಂಕಾರ ಮಾಡ್ತಾ ಇರ್ತೀವಿ, ಸಡನ್ನಾಗಿ ಏನೋ ನೆನಪಾಗತ್ತೆ. ಯಾಕೆ ಗೊತ್ತಾ? ನಾವು ಮಾಡ್ತಾ ಇರೋದಿಲ್ಲ, ದೇವರೇ ಅದನ್ನು ಮಾಡಿಸ್ಕೊತಾ ಇರ್ತಾನೆ. ಸೊ ಇವತ್ತು ಮನೇಲಿ ಸಾಕಷ್ಟು ಫ್ರೂಟ್ಸನ್ನು ತಂದಿದ್ರು ಯಜಮಾನ್ರು. ನಾನು ಪೂಜೆ ಮಾಡಬೇಕಾದ್ರೆ ಆ್ಯಸ್ ಯೂಶ್ವಲ್ ಹೇಗೆ ಬಾಳೆಹಣ್ಣಿಟ್ಟು ಪೂಜೆ ಮಾಡ್ತೀನೋ ಅದೇ ಥರ ಬಾಳೆಹಣ್ಣೆಲ್ಲ ಇಟ್ಟು ಅಲಂಕಾರ ಮಾಡಿದೆ. ಆದರೆ ಸಡನ್ನಾಗಿ ನನಗೆ ಫ್ರೂಟ್ಸ್ ಇರೋದು ನೆನಪಾಯಿತು. ಇದೆಯಲ್ಲ ಇವತ್ತು ನವರಾತ್ರಿಯ ಮೊದಲನೇ ದಿನ, ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಇನ್ನೂ ಡ್ರ್ಯಾಗನ್ ಫ್ರೂಟು ಇನ್ನೂ ಏನೇನೋ ಫ್ರೂಟ್ಸ್ ಎಲ್ಲ ತಂದಿದ್ರು. ಬಟ್ ನಮ್ಮ ದೇವ್ರ ಮನೆ ಪುಟಾಣಿ ದೇವ್ರ ಮನೆ ಅಲ್ವಾ, ಅದಕ್ಕೆ ಅಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರನೇ ಫ್ರೂಟ್ಸನ್ನು ಇಟ್ಟು ಪೂಜೆ ಮಾಡಿದ್ದೀನಿ. ನಮ್ಮ ದೇವ್ರ ಮನೆ ಅಂತೂ ಕಳೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಆಮೇಲೆ ಇದು ಹಿರಿಯರಿಗೆ ಒಂದು ರೀತಿ ವಿಶೇಷ ಸ್ಥಾನಮಾನ ಸಿಗುವಂತಹ ದಿನಗಳಲ್ವಾ. ಸೊ ಅದಕ್ಕೆ ಅಂತ ಹೇಳಿ ಅತ್ತೆಯವ್ರಿಗೂ ಅಷ್ಟೇ ಹಾರ ಮಾಡಿ ಹಾಕಿದ್ದೀವಿ. ಸೊ ನಾನು ಮಾಡಿದ್ದಲ್ಲ, ಅದು ಸಂಧ್ಯಕ್ಕ ಮಾಡಿದ್ದು. ಎಷ್ಟು ಚೆನ್ನಾಗಿ ಮಾಡಿದಾರಲ್ವ. ಸೊ ಅದಾದಮೇಲೆ ಇನ್ನು ಮನೆಗೆ ದೃಷ್ಟಿನೂ ತೆಗಿಬೇಕಿತ್ತು. ನಿನ್ನೆ ಸಂಡೇ ಅಲ್ವಾ, ಸಂಡೇ ನನಗೆ ಪೂಜೆ ಮಾಡೋಕ್ಕೋಗಲಿ ದೃಷ್ಟಿ ತೆಗಿಯೋಕ್ಕಾಗಲಿ ಆಗಲಿಲ್ಲ. Because ನನ್ನ ಮಗನಿಗೆ ಮ್ಯಾಥ್ಸ್ ಎಕ್ಸಾಮ್ ಇದೆ. ಸೊ ಮಂಡೇ ಮ್ಯಾಥ್ಸ್ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತಲ್ಲ ಗೈಸ್, ಎಷ್ಟು ಇರುತ್ತೆ ರಿವಿಷನ್ ಅಂತ ಹೇಳಿ. ಬೇಕಂದರೆ ಅದನ್ನು ವೀಡಿಯೋ ಮಾಡಿ ಅಂತಂದರೆ ನಾನು ಶೇರ್ ಮಾಡ್ತೀನಿ. ಸೊ ಮಿನಿ ಕ್ವಶನ್ ಪೇಪರೇ ನಾನೇ ರೆಡಿ ಮಾಡಿ ಪಾಪ ಅಷ್ಟು ಅವ್ನ ಕೈಯಲ್ಲಿ ಬರ್ಸಿ, ಸ್ವಲ್ಪ ನೆನ್ನೆ ಎಲ್ಲ ಬ್ಯುಸಿ ಇದ್ದಿದ್ದರಿಂದ, ಆಮೇಲೆ ಹಸ್ಬೆಂಡೂ ಬಿಗ್ ಬಿಲಿಯನ್ ಡೇ ಇರೋದ್ರಿಂದ ಅವ್ರಿಗೂ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಅವರೂ ಪಾಪ ಆಫೀಸ್ಗೆ ಹೋಗಿದ್ರು. ಸೊ ಹಾಗಾಗಿ ನಿನ್ನೆ ಮಾಡಲಿಲ್ಲ. ಅದಕ್ಕೆ ಇವತ್ತು 12 ಗಂಟೆವರೆಗೂ ಅಮಾವಾಸ್ಯೆ ಇರುತ್ತಲ್ವ ಅಂತ ಹೇಳಿ ಬೆಳಗ್ಗೆನೆ ಮನೆಗೆ ದೃಷ್ಟಿನೂ ಸಹ ತೆಗೆದಿದ್ದೀನಿ.
ಸೊ ನೋಡಿದ್ರಲ್ಲ ವಿಡಿಯೋ ಎಲ್ಲ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿ. ಸೊ ಇವತ್ತಿನ ವಿಡಿಯೋನ ನಾನು ಆದಷ್ಟು ಇವತ್ತೇ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಮೇ ಬಿ ನಿಮಗೆ ಸಾಯಂಕಾಲ ಒಂದು 4 ಗಂಟೆ ಆ ಟೈಮಿಗೆ ಬರ್ಬೋದು ಅಥವಾ 3 ಗಂಟೆಗೆ ಬರ್ಬೋದು. ಯಾಕೆ ಅಂತಂದರೆ ಸಾಯಂಕಾಲನೂ ನವರಾತ್ರಿ ಹಬ್ಬವನ್ನು ಮಾಡ್ಬೋದು. ಈಗ ನಾನು ಏನು ಹೇಳಿದ್ದೀನಲ್ವ, ಲೈಕ್ ಇವತ್ತಿನ ದೇವಿಯ ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಯಾವ ಮಂತ್ರ ಹೇಳಬೇಕು, ಯಾವ ನೈವೇದ್ಯ ಇಡಬೇಕು. ನೈವೇದ್ಯ ಮಾಡೋಕ್ಕಾಗಲಿಲ್ವಾ ತಲೆನೇ ಕೆಡಿಸ್ಕೋಬೇಡಿ. ನಿಮ್ಮ ಕೈಲಾದಷ್ಟು ಹಣ್ಣುಗಳನ್ನು ತಂದಿಡಿ. ಆಗದೇ ಇಲ್ವಾ ಎರಡೇ ಎರಡು ಬಾಳೆಹಣ್ಣಿಡಿ ಸಾಕು, ಇನ್ನೇನು ಬೇಡ ಗೈಸ್. ಆ ಥರ ಹೂವು ದಂಡಿಯಾಗಿ ಹೂವು ಹಾಕಿ ಪೂಜೆ ಇಲ್ಲವೇ ಇಲ್ಲ. ನಮ್ಮ ಮನಸ್ಸಲ್ಲಿ ದೇವ್ರ ಮೇಲೆ ಎಷ್ಟು ಭಕ್ತಿ ಇದೆ ಅನ್ನೋದು ಮುಖ್ಯನೇ ಹೊರತು ನಾವು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತೀವಿ, ದೇವ್ರಿಗೆ ಎಷ್ಟು ಹೂವನ್ನು ಹಾಕ್ತೀವಿ, ಎಷ್ಟು ಪ್ರಸಾದ ಇಡ್ತೀವಿ ಅನ್ನೋದಲ್ಲ. ಸೊ ಈಗ ನಮ್ಮ ದೇವ್ರ ಮನೆ ಪುಟಾಣಿ ದೇವ್ರ ಮನೆ ಆಯಿತಾ. ನನಗೂ ದೊಡ್ಡ ದೇವ್ರ ಮನೆ ಇದ್ದಿದ್ದಿದ್ರೆ ಮೇ ಬಿ ನಾನೂ ಮಾಡ್ತಾಯಿದ್ದೆ. ಈ ಕುಬೇರ ಮಂತ್ರ, ಆಮೇಲೆ ಕುಬೇರದು ರಂಗೋಲಿ ಎಲ್ಲವನ್ನ ಹಾಕಬೇಕು, ನನಗೆ ಬರುತ್ತೆ. ಆದರೆ ನನಗಿರುವಂತಹ ದೇವ್ರ ಮನೆ ಪುಟಾಣಿದು, ಹಾಗಂತ ನಾನು ಮಾಡದಿರೋಕ್ಕಾಗಲ್ಲ. ಸೊ ಒಂದು ಪೇಪರಲ್ಲಿ ಬರೆದು ದೇವ್ರ ಮನೆ ಕೆಳಗಡೆ ಇಟ್ಟಿರ್ತೀನಿ. ಸೊ ಈ ರೀತಿ ನಾವು ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಇವತ್ತು ಸಾಯಂಕಾಲನೂ ನೀವು ದೀಪಾರಾಧನೆ ಮಾಡಬಹುದು. ಆದರೆ ಸಾಯಂಕಾಲ ಮಾಡೋರು ಗೋಧೂಳಿ ಲಗ್ನ ಸಾಯಂಕಾಲ ಒಂದು 5:30 ಅಷ್ಟೊತ್ತಿಗೆ ನೀವು ಪೂಜೆಯನ್ನು ಶುರು ಮಾಡ್ಕೊಳ್ಳಿ. ಆಮೇಲೆ ವಿಶೇಷವಾಗಿ ಇವತ್ತು ಸಾಯಂಕಾಲನೂ ದೀಪಾರಾಧನೆ ಮಾಡಬೇಕಾಗತ್ತೆ. ಸೊ ಏನೂ ಇಲ್ಲ, ನಾನು ಅದನ್ನು ಹೇಳ್ಬಿಡ್ತೀನಿ. ಯಾಕಂದರೆ ಈ ವಿಡಿಯೋನ ನಾನು ಇಲ್ಲಿ ಎಂಡ್ ಮಾಡ್ತೀನಿ, ಇವತ್ತು ಅಪ್ಲೋಡ್ ಮಾಡ್ತೀನಿ. ಒಂದು 4 o'clock ಅಥವಾ 3 o'clock ಬರುತ್ತೆ ಮಂಡೇ.
ಸೊ ಈವ್ನಿಂಗ್ ಮಾಡೋರು, ಈ ನವರಾತ್ರಿಯ ಹಬ್ಬವನ್ನು ಮಾಡೋರು, ನವರಾತ್ರಿ ಆಚರಣೆ ನಾನು ಮಾಡಬೇಕು ಅನ್ನೋರು ಡೆಫಿನೆಟ್ಲಿ ನೀವು ಮಾಡಿ. ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಮನಸ್ಸಲ್ಲಿ ದೇವ್ರ ಮೇಲೆ ಭಕ್ತಿ ಇದ್ದರೆ ಸಾಕು. ಸಾಯಂಕಾಲ ಹೊಸ್ಲಿಗೂ ಅಷ್ಟೇ ದೀಪವನ್ನು ಹಚ್ಚಿ ಪೂಜೆನ ಮಾಡಿ, ಒಳ್ಳೇದಾಗಲಿ. ಸೊ ಗೈಸ್, ಮನುಷ್ಯರಿಗೆ ಎಷ್ಟೆಷ್ಟೋ ಮಾಡ್ತೀವಿ, ಅದೇನೂ ವಾಪಸ್ ಬರೋದಿಲ್ಲ. ಅಂದರೆ ನೀವು ದೇವ್ರಿಗೆ ಮಾಡಿ, ಅದು ಸಣ್ಣದ್ರಲ್ಲಾದ್ರೂ ಯಾವುದೋ ಒಂದು ದೊಡ್ಡ ರೂಪದಲ್ಲಿ ನಮಗೆ ದೇವರು ವಾಪಸ್ ಕೊಡ್ತಾನೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋನ ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಮೆಲ್ಲರ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಯಾವಾಗ ಗೊತ್ತಾ, ತುಂಬ ಜನ ಅಕ್ಕ ನಾವು ಕಮೆಂಟ್ ಮಾಡಬೇಕು ಅಂತ ಬರ್ತೀವಿ, ಕಮೆಂಟ್ ಆಫ್ ಆಗಿರುತ್ತೆ ಅಂತ. ಕಮೆಂಟ್ ಯಾವಾಗ ಆಫ್ ಮಾಡ್ತೀನಿ ಅಂದರೆ, ನೆಗೆಟಿವ್ ಕಮೆಂಟ್ ಯಾವಾಗ ನಾ ಬರುತ್ತಲ್ಲ, ನೆಗೆಟಿವ್ ಕಮೆಂಟ್ ಬಂದ ತಕ್ಷಣ ಮೈಂಡ್ ಒಂಥರ ಬೇಜಾರಾಗ್ಬಿಟ್ಟು ನಾನು ಪಾಸ್ ಮಾಡಿಬಿಡ್ತೀನಿ. ಯಾಕೆ ಅಂತಂದರೆ ಮತ್ತೆ ಅವ್ರೇನು ಗೊತ್ತಾ, ಡಿಲೀಟ್ ಮಾಡಿದಷ್ಟು ಮತ್ತೆ ಬಂದು ಹಾಕ್ತಾರೆ. ಆ ನೆಗೆಟಿವ್ ಕಮೆಂಟ್ ಹಾಕೋರ್ನ ಮತ್ತೆ ವಿಡಿಯೋದಲ್ಲಿ ಹೇಳಿದ್ರೆ ಮತ್ತೆ ಅದಕ್ಕೂ ಜನ ಅಕ್ಕ ಇದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊತೀರಾ, ಅವ್ರ ಬಗ್ಗೆ ಅವ್ರಿಗೆ ಹೇಳಲಿಲ್ಲ ಅಂತಂದರೆ ಇದು ಕಂಟಿನ್ಯೂ ಆಗುತ್ತೆ, ಬಟ್ ಅರ್ಥ ಆಗೋದಿಲ್ಲ ಜನಗಳಿಗೆ. It's okay. So comment box off ಮಾಡ್ತೀನಿ ಅಂದರೆ ಕೆಲಸ ಇರೋದ್ರಿಂದ ಆಫ್ ಮಾಡಿರ್ತೀನಿ, ಅಥವಾ ಬ್ಯಾಡ್ ಕಮೆಂಟ್ಸು ಬರ್ತಾ ಇರ್ತಾವಲ್ಲ ಅದಕ್ಕೋಸ್ಕರ ಆಫ್ ಮಾಡ್ತೀನಿ ಅಷ್ಟೇ. ಯಾಕಂದರೆ ನಮ್ಮ ಮೆಂಟಲ್ ಸ್ಟ್ರೆಸ್ಸನ್ನು ನಾವು ಸ್ಟ್ರಾಂಗಾಗಿ ಇಟ್ಕೋಬೇಕು. ಹಾಗಾಗಿ ಸೊ ಇವತ್ತಿನ ವೀಡಿಯೋ ಹೇಗೆ ಅನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. And thank you so much for watching friends. Lots of love, bye bye. And ಇವಾಗ ಇನ್ನೊಂದು ವೀಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಮ್ಯಾನಿಫೆಸ್ಟೇಷನ್ ವೀಡಿಯೋ. ಅದನ್ನು ಈಗಲೇ ಕ್ಲೂ ಕೊಡ್ತೀನಿ. ಸೊ ನಾಳೆ ಅಂದರೆ ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಸರಿಯಾಗಿ, 10 ಗಂಟೆ 5 ನಿಮಿಷ ಹೆಚ್ಚು ಕಮ್ಮಿ ಆ ಕಡೆ 10 ಗಂಟೆ ಅಷ್ಟೊತ್ತಿಗೆ ಅರೌಂಡು ಬರುತ್ತೆ ವಿಡಿಯೋ. ಮ್ಯಾನಿಫೆಸ್ಟೇಷನ್ ಸಿಂಪಲ್ ವೇ, ಸಿಂಪಲ್ಲಾಗಿ ದುಡ್ಡೇ ಖರ್ಚು ಮಾಡಬಾರ್ದು, ಏನೂ ಇಲ್ಲ, ಟೈಮು ವೇಸ್ಟ್ ಆಗಬಾರ್ದು, ಆರಾಮ್ಸೆ ಮಾಡ್ಕೊಳ್ಳುವಂಥ ಮ್ಯಾನಿಫೆಸ್ಟೇಷನ್ ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ಸೊ ಆ ವಿಡಿಯೋನ ನಾನು ನಾಳೆ ಬೆಳಗ್ಗೆ 10 ಗಂಟೆ, 10 ಗಂಟೆ ಹೆಚ್ಚು ಕಮ್ಮಿ 9:45 10 ಗಂಟೆ ಆ ಟೈಮ್ಗೆ ಅಪ್ಲೋಡ್ ಮಾಡ್ತೀನಿ. ಸೊ ವೆಯ್ಟ್ ಮಾಡ್ತಾರೆ ಅಂತ ಹೇಳ್ತಾ lots of love, bye bye.